ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸಹ ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಏನಂತಂದರೆ ಜ್ಯೂಸ್ ಮಾಡೋದು. ಆ ಜ್ಯೂಸಿಂದ ಏನೆಲ್ಲ ಬೆನಿಫಿಟ್ ಇದೆ ಅಂತ ನಾನು ತೋರಿಸ್ತಾ ಹೋಗ್ತೀನಿ. ಇದು ಹೆಣ್ಮಕ್ಳಿಗೆ ಆ್ಯಸ್ ಯೂಶುವಲ್ ತುಂಬ ಹೆಲ್ಪ್ ಆಗುತ್ತೆ. ಮತ್ತು ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರವರೆಗೂ ಈ ಜ್ಯೂಸ್ ಕುಡಿಬೋದು. ತುಂಬ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಈ ಜ್ಯೂಸ್ ಕುಡಿಯೋದ್ರಿಂದ ಆರೋಗ್ಯ ವೃದ್ಧಿ ಆಗುತ್ತೆ, ಸೌಂದರ್ಯ ವೃದ್ಧಿ ಆಗುತ್ತೆ. ನಂತರ ಇದು ದೇಹಕ್ಕೂ ಸಹ ತುಂಬ ಯೂಸ್ಫುಲ್ ಇದೆ, ಸೌಂದರ್ಯಕ್ಕೂ ಸಹ ತುಂಬ ತುಂಬ ಅಂದರೆ ಯೂಸ್ಫುಲ್ ಇದೆ. ಇದನ್ನು ಫೇಸ್ ಪ್ಯಾಕ್ ಆಗೂ ಸಹ ಯೂಸ್ ಮಾಡ್ತಾರೆ ಆ್ಯಂಡ್ ಹೇರ್ಗೂ ಸಹ ಅಪ್ಲೈ ಮಾಡ್ತಾರೆ, ಕೂದಲು ಕಾಂತಿಗೂ ಸಹ ಅಪ್ಲೈ ಮಾಡ್ತಾರೆ. ಇದು ಎಲ್ಲ ರೀತಿಯಲ್ಲೂ ನಮಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗಿದೆ. ಯಾವ ತರಕಾರಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ, ಅದನ್ನು ತೋರಿಸ್ತಾ ಹೋಗ್ತೀನಿ, ನೋಡ್ಕೊತಾ ಬನ್ನಿ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೊಡಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ, ಸೊ ನೋಡ್ತಾ ಬನ್ನಿ. ಈ ಜ್ಯೂಸು ನಾವು ಪ್ರತಿನಿತ್ಯ ಸೇವಿಸೋದ್ರಿಂದ ಒಳ್ಳೆ ರಿಸಲ್ಟ್ನ ನೋಡ್ಬೋದು. ಒಂದು ದಿನ ಜ್ಯೂಸ್ ಕುಡಿದು ಸೊ ರಿಸಲ್ಟ್ ಸಿಕ್ಕಿಲ್ಲ ಅಂತ ಅನ್ನಬಾರ್ದು. ಪ್ರತಿನಿತ್ಯ ಜ್ಯೂಸ್ ಕುಡಿಯೋದ್ರಿಂದ ನಮಗೆ ತುಂಬ ಯೂಸ್ಫುಲ್ ಆಗುತ್ತೆ. ಸೊ ಇದರಿಂದ ನಾವು ಈ ತರಕಾರಿಯಿಂದ ತುಂಬ ಅಂದರೆ ತುಂಬ ಇಂಗ್ರೀಡಿಯೆಂಟ್ಸ್ನ ನಾವು ಪ್ರಿಪೇರ್ ಮಾಡ್ಬೋದು. ಅದನ್ನು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಇದನ್ನು ಫೇಸ್ ಪ್ಯಾಕ್ ಆಗು ಸಹ ಯೂಸ್ ಮಾಡ್ತಾರೆ ಹೆಣ್ಮಕ್ಳು. ಸೌಂದರ್ಯ ವೃದ್ಧಿಗೋಸ್ಕರನೂ ಸಹ ಈ ಡ್ರಿಂಕ್ಸು ಸೂಪರ್ ಡ್ರಿಂಕ್ಸು. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೊಡಿ. ಬನ್ನಿ ನೋಡ್ತಾ ಬರೋಣ. ಬನ್ನಿ ಏನು ಜ್ಯೂಸು ಅಂತ ತೋರಿಸ್ತೀನಿ. ಸೊ ನನ್ನ ಕೈಯಲ್ಲೇ ಇದೆಯಲ್ಲ ಬೀಟ್ರೂಟ್ ಜ್ಯೂಸು, ಯಾವ ರೀತಿ ಮಾಡೋದು ಆ್ಯಂಡ್ ಅದರಿಂದ ಏನೆಲ್ಲ ಯೂಸ್ ಆಗುತ್ತೆ ಅಂತ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಈಗ ಈ ತರಕಾರಿನ ನಾವು ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಈ ತರಕಾರಿಲಿ ಅಷ್ಟು ವಿಟಮಿನು ಪ್ರೋಟೀನ್ಗಳಿದೆ, ತುಂಬ ಅದ್ಭುತ ಅಂತಲೇ ಹೇಳ್ಬೋದು. ಇದನ್ನು ನಾವು ಯಾವ ರೀತಿ ಯೂಸ್ ಮಾಡ್ಬೋದು ಅಂದರೆ ಹಾಫ್ ಬಾಯ್ಲ್ ಮಾಡಿ ಆ ರೀತಿಯೂ ತಿನ್ಬೋದು, ಕಟ್ ಮಾಡಿ. ಸೊ ಜ್ಯೂಸ್ ಥರನೂ ಮಾಡ್ಬೋದು, ಪಲ್ಯ ಥರನೂ ಮಾಡ್ಬೋದು. ತುಂಬ ಅಂದರೆ ತುಂಬ ದೇಹಕ್ಕೆ ತುಂಬ ಒಳ್ಳೆಯದು. ಇದರಿಂದ ತುಂಬ ಯೂಸ್ಫುಲ್ ಪ್ರೋಟೀನ್ಗಳಿದೆ. ಏನೇನು ಅಂತ ನಾನು ತೋರಿಸ್ತಾ ಹೋಗ್ತೀನಿ ನೋಡಿ. ಈ ಜ್ಯೂಸು ಮುಖ್ಯವಾಗಿ ಹೇಳಬೇಕು ಅಂದರೆ ಇದಕ್ಕೆ ಯಾವುದೇ ರೀತಿ ಸಕ್ಕರೆ ಹಾಕೋಂಗಿಲ್ಲ. ಸೊ ಹಾಗೆ ಜ್ಯೂಸ್ ಮಾಡ್ಕೊಂಡು ಕುಡಿಬೋದು. ಇದರಲ್ಲಿ ನೈಸರ್ಗಿಕವಾಗಿ ಹೇರಳವಾಗಿ ಸಕ್ಕರೆ ಇರೋದ್ರಿಂದ ಸೊ ಸಕ್ಕರೆ ಅಂಶನ ನಾವು ಆ್ಯಡ್ ಮಾಡೋ ನೆಸೆಸಿಟಿ ಇಲ್ಲ. ಇದರಲ್ಲಿ ಏನೆಲ್ಲ ಪೌಷ್ಟಿಕಾಂಶಗಳಿದೆ ಅಂತ ನೋಡ್ಕೊಂಡು ಬರೋಣ ನೋಡಿ. ಇದರಲ್ಲಿ ವಿಟಮಿನ್ ಸಿ, ಬೇಸಿಕ್ಸು, ಕಬ್ಬಿಣ ಅಂಶ, ಪ್ರೋಟೀನ್, ಮ್ಯಾಗ್ನೀಷಿಯಂ, ಸೋಡಿಯಂ, ಸೊ ಈ ಥರ ತುಂಬ ಹೆಚ್ಚಾಗಿದೆ. ಸೊ ಇದನ್ನು ಕುಡಿಯೋದ್ರಿಂದ ಯಾರಿಗೆಲ್ಲ ಲಾಭ ಆಗುತ್ತೆ ಅಂತಂದರೆ ಇದನ್ನು ಪ್ರತಿದಿನ ಕುಡಿಬೇಕು. ಪ್ರತಿದಿನ ಕುಡಿದ್ರೆ ಬ್ರೈನ್ ಚುರುಕಾಗುತ್ತೆ. ಸೊ ಲೋ BP ಇರೋರಿಗೆ, ಅಜೀರ್ಣ ಅಂತ ಇವಾಗ ಅಜೀರ್ಣ ಆಗದಿರೋ ತುಂಬ ಮೆಡಿಷನ್ ತೊಗೊತಾ ಇರ್ತಾರೆ, ಅವ್ರಿಗೆ ಮಲಬದ್ಧತೆ ಆಗಿರ್ಬೋದು, ಇಂಥವ್ರು ಕುಡಿದ್ರೆ ಅದು ಆರೋಗ್ಯ ಸುಧಾರಿಸುತ್ತೆ ಡೈಲಿ ಕುಡಿಯೋದ್ರಿಂದ.
ಇದನ್ನು ಪ್ರತಿನಿತ್ಯ ಕುಡಿಯೋದ್ರಿಂದ ನಮಗೆ ಆರೋಗ್ಯದಲ್ಲಿ ಎಲ್ಲ ರೀತಿಯ ಲಾಭಗಳು ಸಹ ಸಿಗುತ್ತದೆ. ಏನು ಅಂದರೆ ಇದನ್ನು ಯಾವ ರೀತಿ ಕುಡಿಬೇಕು ಅಂದರೆ, ಖಾಲಿ ಹೊಟ್ಟೆ ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ಖಾಲಿ ಹೊಟ್ಟೆ ಇರುತ್ತೆ, ಎಂಟಿ ಸ್ಟಮಕ್ಕು. ಆಗ ನಾವು ಬೀಟ್ರೂಟ್ ಜ್ಯೂಸ್ ಮಾಡಿ ಕುಡಿಯೋದ್ರಿಂದ ಕೆಲವೇ ಕೆಲವು ದಿನಗಳಲ್ಲಿ ಇದರ ಲಾಭ ನಮಗೆ ಸಿಗ್ತಾ ಹೋಗುತ್ತೆ. ಒಂದು ದಿನ ಕುಡಿದ್ಬಿಟ್ಟು ಅಯ್ಯೋ ಇದೇನು ವೇಸ್ಟು ಅಂತ ಅನ್ಕೋಬಾರ್ದು. ಪ್ರತಿದಿನ ಸೇವಿಸೋದ್ರಿಂದ ಇದರಿಂದ ನಮ್ಗೆ ತುಂಬ ಅಂದರೆ ತುಂಬ ಯೂಸ್ಫುಲ್ ಆಗುತ್ತೆ. ಮುಖದ ಕಾಂತಿ ಸಹ ಹೆಚ್ಚಾಗುತ್ತೆ, ಮೆದುಳು ಚುರುಕಾಗುತ್ತೆ. ಮತ್ತು ನಮಗೆ ಯಾವುದೇ ರೀತಿ ಇದರಲ್ಲಿ ಕೊಲೆಸ್ಟ್ರಾಲಿಂದ ತುಂಬ ಸಫರ್ ಪಡ್ತಾ ಇರ್ತಾರೆ, ಅದು ಸಹ ಕಮ್ಮಿ ಆಗುತ್ತಾ ಹೋಗುತ್ತೆ. ಈಗ ನಾವು ಇದನ್ನು ಜ್ಯೂಸ್ ಯಾವ ರೀತಿ ಮಾಡ್ಕೊಂಡು ಬರೋದು ಅಂತ ನೋಡ್ತಾ ಬರೋಣ. ಈ ರೀತಿ ನಾನು ಸಿಪ್ಪೆ ಎಲ್ಲ ಹುರಿದು ನೀಟಾಗಿ ತೊಳೆದು ಈ ರೀತಿ ಸಣ್ಣ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಇದನ್ನು ಹೆಚ್ಕೊಂಡ್ಮೇಲೆ ನಾವು ಮಿಕ್ಸಿಗೆ ಹಾಕಬೇಕು. ಫುಲ್ಲು ನುಣ್ಣಗೆ ಒಂದ್ಸಲಿ ಪೇಸ್ಟ್ ಮಾಡಿಕೊಂಡು ನಂತರ ನಾವು ಒಂದು ಅರ್ಧ ಹೋಳು ಹಾಕ್ಕೊತಿದ್ದೀನಿ, ನಾನು ಒಬ್ಳಿಗೋಸ್ಕರ ಅಷ್ಟೇ ಅರ್ಧ ಹೋಳು ಹಾಕ್ಕೊತಿದ್ದೀನಿ. ಇದಕ್ಕೆ ಅರ್ಧ ಹೋಳಿಗೆ ಒಂದು ಗ್ಲಾಸ್ ನೀರು ಹಾಕಿ ಮಿಕ್ಸ್ ಮಾಡ್ಕೊತೀನಿ ನಾನು. ಇದನ್ನು ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಮಾಡ್ಕೊಂಡ ನಂತರ ನಾವು ಅದನ್ನು ಕಾಫಿ ಸೋಸೋ ಜಾಲರದಲ್ಲಿ ಸೋಸ್ಕೋಬೇಕು. ಈ ರೀತಿ ಸೋಸ್ಕೊಂಡು ಜ್ಯೂಸ್ ಏನಿರುತ್ತೋ ಅದನ್ನು ನಾವು ಡೈರೆಕ್ಟಾಗಿ ಹಾಗೆ ಕುಡಿಬೋದು. ಬೇಕು ಅಂದರೆ ಪೆಪ್ಪರ್ ಹಾಕ್ಕೋಬೋದು, ನಿಂಬೆ ರಸ ಹಾಕ್ಕೋಬೋದು. ನಾನು ಇದಕ್ಕೆ ಯಾವುದೇ ರೀತಿ ಯಾವುದನ್ನು ಆ್ಯಡ್ ಮಾಡ್ತಾಯಿಲ್ಲ. ಹಾಗೆ ಪ್ಲೇನಾಗಿ ಕುಡಿತಾ ಇದ್ದೀನಿ. ನೋಡಿ ಯಾವ ರೀತಿ ನೀರು ಅಂದರೆ ರಸ ಬೀಳ್ತಿದೆ ಅಂತ. ಇದು ಸಿಪ್ಪೆ ಏನಿರುತ್ತೋ ಅದನ್ನು ನಾವು ಚಪಾತಿ ಹಿಟ್ಟಿಗೆ ಯೂಸ್ ಮಾಡ್ಕೋಬೋದು ಅಥವಾ ದೋಸೆ ಹಿಟ್ಟಿಗೂ ಯೂಸ್ ಮಾಡ್ಬೋದು. ಅದನ್ನು ಬಿಸಾಡೋ ನೆಸೆಸಿಟಿ ಇಲ್ಲ. ಇದರಿಂದ ಎಲ್ಲ ರೀತಿಲೂ ನಾವು ಯೂಸ್ ಮಾಡ್ಕೊಂಡು ತಿನ್ಬೋದು. ಬೀಟ್ರೂಟ್ ಚಪಾತಿನೂ ಆಗುತ್ತೆ, ಬೀಟ್ರೂಟ್ ದೋಸೆ ಅಂತಲೂ ಯೂಸ್ ಮಾಡ್ಕೊಂಡು ತಿನ್ಬೋದು. ನೋಡಿದ್ರಲ್ಲ ಯಾವ ರೀತಿ ಜ್ಯೂಸ್ ಪ್ರಿಪೇರ್ ಮಾಡಿದೆ ಅಂತ. ಇದರಿಂದ ಎಷ್ಟೆಲ್ಲ ಉಪಯೋಗ ಇದೆ ಅಂತ ನಿಮಗೂ ಗೊತ್ತಾಗಿದೆ ಅನಿಸುತ್ತೆ. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ ಮಾಡಿ. ಈ ಜ್ಯೂಸ್ ಎಲ್ಲರಿಗೂ ಇಷ್ಟ ಆಗುತ್ತೆ, ಒಮ್ಮೆ ಆದರೂ ಮನೇಲಿ ಟ್ರೈ ಮಾಡಿ. ನಾನು ಕುಡಿತಾ ಇದ್ದೀನಿ ನೋಡಿ, ಯಾವುದೇ ರೀತಿ ಒಗ್ರು ಅನಿಸಿಲ್ಲ ಮತ್ತು ಏನೂ ಅನಿಸಿಲ್ಲ, ತುಂಬ ಚೆನ್ನಾಗಿದೆ. ಸಕ್ಕರೆ ಆ್ಯಡ್ ಮಾಡಿಲ್ಲ ಅಂದ್ರೂ ಸಹ ತುಂಬ ಚೆನ್ನಾಗಿದೆ, ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಲ್ಲರೂ ಯೂಸ್ಫುಲ್ ಮಾಡ್ಕೊಳ್ಳಿ. ಮನೇಲಿ ಸಿಗುವಂಥ ತರಕಾರಿಯಿಂದ ನಾವು ಹಲವಾರು ಪ್ರಯೋಜನಗಳನ್ನ ಪಡ್ಕೋಬೋದು, ಹಾಸ್ಪಿಟ್ಲಿಗೆ ಹೋಗೋದನ್ನು ಸ್ವಲ್ಪ ಕಮ್ಮಿ ಮಾಡ್ಕೋಬೋದು. ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕೊಡಿ ಆ್ಯಂಡ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ನೋಡ್ತಿದ್ದೀರಲ್ಲ, ರಕ್ತಹೀನತೆಯಿಂದ ನರಳೋರು ಈ ಬೀಟ್ರೂಟ್ನ ತಿನ್ನೋದಾಗಿರಲಿ ಅಥವಾ ಜ್ಯೂಸ್ ಮಾಡ್ಕೊಂಡು ಕುಡಿಯೋದಾಗಿರಲಿ, ಇದರಿಂದ ತುಂಬ ಪೊಟ್ಯಾಷಿಯಮು ಪೋಷಕಾಂಶಗಳು ಇರೋದ್ರಿಂದ ತುಂಬ ಯೂಸ್ಫುಲ್ ಆಗುತ್ತೆ. ಮತ್ತು ಎಕ್ಸ್ಟ್ರಾ ಎನರ್ಜಿ ಅಂತಲೇ ಹೇಳ್ಬೋದು. ಈ ಜ್ಯೂಸ್ ಕುಡಿದ್ರೆ ಒಂದು ಕೆಲಸ ಮಾಡೋರು 5 ಕೆಲಸ ಮಾಡ್ತಾರೆ, ಅಷ್ಟು ಎನರ್ಜಿ ಸಿಗುತ್ತೆ ಈ ಜ್ಯೂಸ್ ಕುಡಿಯೋದ್ರಿಂದ. ಎಲ್ಲರೂ ಈ ಜ್ಯೂಸ್ ಕುಡಿದು ಆರೋಗ್ಯವಾಗಿರಿ ಅಂತ ನಾನು ಕೇಳ್ಕೊತೀನಿ. ಈ ಜ್ಯೂಸು ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.